ಇದಾರಾ? ಇದಾರಾ? ಇಲ್ಲ, ಇರಲ್ಲ. ಇಲ್ಲೆಲ್ಲ ಟೀನೋ ಸಿಗರೇಟೋ ಕುಡಿಯೋಕೆ ಹೋಗಿರ್ತಾರೆ. ಹಾಂ, ಎಲ್ದ್ರು ಹೋಗುತ್ತಾ? ಇಲ್ಲ, ನೀವೇನಣ್ಣ? ನನ್ನ ಗಾಡಿ ಕೈ ಕೊಡ್ತು. ಬಟ್ ಆದರೆ ನಮಸ್ಕಾರ, ನನ್ನ ಮತ್ತೊಂದು ವಿಡಿಯೋಗೆ ಸ್ವಾಗತ.
ಓಕೆ.
ನಾನಿವತ್ತು ಡೇ ಸ್ಟಾರ್ಟ್ ಮಾಡಿದ್ದು ತುಂಬ ಹೊತ್ತೇ ಆಯಿತು. ಬಟ್ ನನಗೆ ಏನಂತಾರೆ, ಡೇ ಸ್ಟಾರ್ಟ್ ಆಗೋ ನನ್ನ ಡೇ ಸ್ಟಾರ್ಟ್ ಆಗೋಷ್ಟರಲ್ಲಿ ತುಂಬ ಲೇಟ್ ಆಯಿತು. ಅದಕ್ಕೆ ಕಾರಣ ಏನು ಅಂತ ಹುಡುಕ್ದೆ ಹುಡುಕ್ದೆ ಹುಡುಕ್ದೆ, ಕಾರಣ ನಾನೇ. ಹೆಂಗೆ ಅಂತೀರಾ? ಅದಕ್ಕೆ ನಾನು ಮೊನ್ನೆ ಅಂತ ಅಂದ್ಕೊಂಡೆ, ಮೊನ್ನೆ ಅಂದರೆ ಈ ಇಯರು ಸ್ಟಾರ್ಟಿಂಗಲ್ಲೇ ಡೇ ಒನ್ನಿಂದನೇ ಅಂದ್ಕೊಂಡೆ, ಒಂದು ಏನದು ಅರ್ಲಿ ಮಾರ್ನಿಂಗ್ ಎದ್ದು ವರ್ಕೌಟು ಇದೆಲ್ಲ ಮಾಡಬೇಕು ಹಂಗೆ ಹಿಂಗೆ ಅಂತ. ಅವತ್ತು ಡೇ ಒನ್ನಿಂದನೇ ಸ್ಟಾರ್ಟ್ ಮಾಡೋಕ್ಕಾಗಲಿಲ್ಲ. ಅದು ಹೋಯ್ತು ಹೋಯ್ತು. ಇವತ್ತು ಆಲ್ಮೋಸ್ಟ್ 14 ದಿನ, ಹಾಂ 14 ದಿನ ಆಯಿತು. ಆವತ್ತಿಂದ ಇವತ್ತವರೆಗೂ ಹಂಗೆ ಹೋಗ್ತೈತೆ. ಲೇಟಾಗಿ ಮಲಗೋದು, ಲೇಟಾಗಿ ಎದ್ದೇಳೋದು. ಲೇಟಾಗಿ ಎದ್ದರೆ ಆಲ್ಮೋಸ್ಟ್ ಡೇ ಫುಲ್ ಒಂದು ಅರ್ಧ ದಿನ ಎಲ್ಲ lazy lazy lazy. Day start ಆಗೋಷ್ಟರಲ್ಲೇ 12 ಗಂಟೆ 1 ಗಂಟೆ ಆಗೋಯ್ತದೆ. ಹಿಂಗಾಯ್ತು. ಮಿಸ್ಟೇಕ್ ನಂದು. ಅದಕ್ಕೆ ಯಾವುದೋ ಒಂದು ರೀಲು ಈ ಟೆನ್ಷನ್ಗೆ ಈ ಇನ್ಸ್ಟಾಗ್ರಾಮ್ ಸ್ಕ್ರೋಲ್ ಮಾಡ್ತಾಯಿದ್ರೆ ಒಂದು ವಿಡಿಯೋ ಬಂತು, ನಿಮ್ಮ ಜೀವನವನ್ನು ಬದಲಾಯಿಸುವ ಶಕ್ತಿ ದೇವರಲ್ಲಿಲ್ಲ, ಅದು ಇರೋದು ಬರೀ ನಮ್ಮ ಒಳಗಡೆ ಮಾತ್ರನೇ, ನಮ್ಮ ನಿರ್ಧಾರದಲ್ಲಿ ಅದು ನಮ್ಮ ಜೀವನ ಬದಲಾಯಿಸ್ಕೊಳ್ಳೋ ಶಕ್ತಿ ಐತೆ ಅಂತ ಯಾವುದೋ ಒಂದು ರೀಲ್ ಬಂತು. ಆ ಮೂಮೆಂಟಲ್ಲಿ ಸ್ಟಾರ್ಟ್ ಮಾಡಿದೆ ಇವತ್ತು ನಾನು. ಆ ರೀಲ್ ನೋಡಿ ಇವತ್ತಿನ ಡೇ ಸ್ಟಾರ್ಟ್ ಮಾಡಿದೆ. ಸೊ ಅದೇ ಥರ ಇನ್ಮೇಲೆ ಡೈಲಿ ಅರ್ಲಿ ಮಾರ್ನಿಂಗಿಂದ ಡೇನ ಸ್ಟಾರ್ಟ್ ಮಾಡಬೇಕು ಅಂತ ಫಿಕ್ಸ್ ಆಗಿದ್ದೀನಿ. ಅರ್ಲಿ ಮಾರ್ನಿಂಗ್ ಅಂದರೆ 6 ಗಂಟೆ 5 ಗಂಟೆಯಿಂದನೇ ನನ್ನ ಡೇನ ಸ್ಟಾರ್ಟ್ ಮಾಡಬೇಕು. ನನ್ನ ನಾನು ಕಂಟ್ರೋಲ್ ಮಾಡ್ಕೊಬೇಕು. ಈ ಹಾಳಾದ ಬಿಗ್ ಬಾಸು ನಿದ್ದೆ ಮಾಡೋಕ್ಕೆ ಬಿಡ್ತಾಯಿಲ್ಲ. ಈ ನೋಡಿ ನೋಡಿ ಅಭ್ಯಾಸ ಮಾಡ್ಕೊಂಬಿಟ್ಟು ಎಲ್ಲಿ ತಿರ್ಗಿ ಎಲ್ಲಿ ತಿರ್ಗಿ ನೋಡೋಣ ಮಲ್ಕೊಳ್ಳೋಣ ಅಂದ್ಕೊಂಡು ನೋಡೋಷ್ಟರಲ್ಲಿ ಮಲ್ಕೊಳ್ಳೋಷ್ಟರಲ್ಲಿ 11 ಗಂಟೆ 12 ಗಂಟೆ ಆಗಿ ಹೋಯ್ತದೆ. ಇದೇ ಮಿಸ್ಟೇಕ್ ಆಗ್ತಾ ಇರೋದು. ಸೊ ಇದನ್ನು ಬ್ಯಾನ್ ಮಾಡಬೇಕು, ಸರಿ ಬಂದ್ ಮಾಡಬೇಕು, ನಾನು ಮಾಡಬೇಕು, ನಾಳೆಯಿಂದ ಮಾಡೋಣ. ಸೊ ಇವತ್ತು ಈ ಥರ ಡೇ ಸ್ಟಾರ್ಟ್ ಆಯಿತು. Let's go. ಈಗ ಬಂದಿದ್ದೀವಿ ಮುಳಬಾಗಿಲಿಗೆ. ಕೆಫೆ ಹತ್ರ ಬಂದು ಒಂಚೂರು ಕೆಲಸ ಇತ್ತು, ಮುಗಿಸ್ಕೊಂಡು ಈಗ ಎಲ್ದೂರ್ಗೆ ಹೋಗ್ತಿದ್ದೀನಿ. ಬನ್ನಿ ಎಲ್ದೂರಲ್ಲಿ ಹೋಗಿ ಸಿಗೋಣ. ಜೋಶಲ್ಲಿ ಮೋಟಿವೇಟ್ ಆಗಿ ಮುಳಬಾಗಿಲಿಂದ ಗಾಡಿ ಎತ್ಕೊಂಡು ಬರುವಂತ ಬಂದೆ. ನೋಡಿದ್ರೆ ಕರೆಕ್ಟಾಗಿ ಇಲ್ಲಿ ಲಕ್ಷ್ಮೀ ಸಾಗರ ನನ್ನ ಗಾಡಿ ಕೈ ಕೊಡ್ತು. ಬಟ್ ಆದರೆ ಗೊತ್ತಿರೋ ಕಸ್ಟಮರ್ ಯಾರೋ ನಮ್ಮ ಕೆಫೆಗೆ ಬಂದು ಕಾಯ್ತಾವ್ರೆ, ನೀನು ಬರೋರ್ಗೆ ಹೋಗಲ್ಲ ಅಂತವ್ರೆ. ಆ ಗಾಡಿನ ತಲ್ಕೊಂಬರೋಕ್ಕಾಗ್ದಿರ ನಾನು ಲಕ್ಷ್ಮೀ ಸಾಗರದಲ್ಲಿ ಬಸ್ ಸ್ಟ್ಯಾಂಡಲ್ಲಿ ಹಾಕ್ಬಿಟ್ಟು ಇಲ್ಲಿಂದ ಹೋಗೋಣ ಅಂತ ಬಂದಿದ್ದೀನಿ, ಹೋಗ್ತಾ ಇದ್ದೀನಿ. ಇಲ್ಲಿಂದ ಇವಾಗ ಬಸ್ಸು, ಗಾಡಿ, ಆಟೋ ಏನು ಸಿಕ್ಕರೆ ಅದ್ರಲ್ಲಿ ನಮ್ಮ ಕೆಫೆಗೆ ಹೋಗ್ಬೇಕು.
ನೋಡೋಣ ಏನು ಸಿಗುತ್ತೆ ಇಲ್ಲಿ ಗೇಟ್ ಅಂತ. ಯಾವಾಗೋ ಹೈಸ್ಕೂಲ್ಗೆ ಹೋಗೋ ಟೈಮಲ್ಲಿ ಹಿಂಗೆ ನಡೆದಿದ್ದು ಉಂಟು ಇಲ್ಲಿ. ಇವಾಗ ಮತ್ತೆ ಸುಮಾರು 10 ವರ್ಷಗಳು, 10 ವರ್ಷ, ಒಂದು 8 ವರ್ಷ ಆಗಿರುತ್ತೆ. 8 ವರ್ಷ ಆದಮೇಲೆ ನಡೀತಾ ಇದ್ದೀನಿ ಮತ್ತೆ. ಆವಾಗ ಯಾರಿಗಂದ್ರೆ ಅವ್ರಿಗೆಲ್ಲ ಕೈ ಅಡ್ಡ ಹಾಕೊಂಡು ಹೋಗ್ಬಿಡ್ತಿದ್ರಿ. ಈಗ ಒಂಚೂರು ಏನಂತಾರೆ ಅದನ್ನು, ನಾಚಿಕೆ ಅಡ್ಡಾಡೋಕ್ಕೆ, ಕೇಳೋಕ್ಕೆ. ಹಾಂ, ಅವಾಗ ಸ್ಕೂಲ್ ಮಕ್ಕಳೆಲ್ಲ ಯೂನಿಫಾರ್ಮ್ ಹಾಕೊಂಡು ನಿಲ್ಸಿದ್ರೆ ಯಾರೋ ಸ್ಕೂಲ್ ಹುಡುಗ ಹತ್ಕೊಂಡವ್ರು. ಇವಾಗ ಸ್ಟ್ಯಾಂಡರ್ಡಿಗೆ ಒಂದು ಕೋಟ್ ಗೀಟ್ ಹಾಕೊಂಡು ಯಾವನೇನೋ ಬಸ್ಸಲ್ಲಿ ಹೋಗ್ದಿರೋ ಗಾಡಿ ಅಡ್ಡ ಅಂತಾರೆ ಅಂತ ಹೇಳ್ಬಿಟ್ಟು ಬೇಜಾರು. ಅದು ಆಟೋ ಐತಲ್ಲೇ, ಬಂದೆ ಬಂದೆ ಬಂದೆ. ಇಲ್ಲಿ ಆಟೋ ಐತೆ, ಬಟ್ ಹೋಗುತ್ತಿಲ್ಲೋ ಕೇಳಬೇಕು. ಇಲ್ಲೇನು ಮಜಾ ಅಂದರೆ ಡ್ರೈವರೇ ಎಲ್ಲ ಆಟೋದಲ್ಲಿ ಕೇಳೋಣ ಅಂದರೆ ಇದಾರಾ ಇದಾರಾ ಇದಾರಾ? ಇಲ್ಲ, ಇರಲ್ಲ. ಇಲ್ಲೆಲ್ಲ ಟೀನೋ ಸಿಗರೇಟೋ ಕುಡಿಯೋಕೆ ಹೋಗಿರ್ತಾರೆ. ಹಾಂ, ನೋಡೋಣ ಅದುವರೆಗೂ. ಬೇರೆ ಯಾರು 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 ಎಲ್ದರ್ಗೆ ಹೋಗೋರು ಯಾರು ಇಲ್ಲ. ಎಲ್ದರು ಹೋಗುತ್ತಾ? ಇಲ್ಲ, ನೀವೇನಣ್ಣ? ಎಷ್ಟಿಂದ ಬರೋರ್ಗು ಇರ್ಬೇಕಾ ಎಲ್ಲರೂ?
ಬಸ್ ಹೊರಟೋದು ಇವಾಗೇನೆ.
ಹೌದಾ?
ಬಂದ್ರೆ ಯಾವನ್ ಬಂದ್ರೆ ಹೋಗೋಣ ಹತ್ತು.
ಹ್ಞೂ ಸರಿ ಅಣ್ಣ, ಆಯ್ತು. ನಮ್ಮ ಫ್ರೆಂಡ್ ಬಂದು ಅರ್ಧ ಗಂಟೆಯಿಂದ ಕಾಯ್ತಾ ಇದ್ದಾರೆ. ಇಲ್ಲಿ ಆಟೋದಲ್ಲಿ ಜನ ಫುಲ್ ಆಗೋರ್ಗು ಹೋಗಲ್ಲ. ಓಕೆ, ಒಂದೆರಡು ಮೂರು ನಾಲ್ಕು ಐದು, ಐದು ಜನ ಆಗಿದ್ವಿ. ಇವಾಗ ಹೋಗ್ತಾರೋ ಇಲ್ಲ. ಇವಾಗ ಆ್ಯಕ್ಚುಲಿ ಎಲ್ದೂರು ಕೆಫೆಗೆ ಬಂದ್ವಿ. ಕೆಫೆಯಲ್ಲಿ ನಮ್ಮ ಎಲ್ದೂರಲ್ಲಿ, ಎಲ್ದೂರು ಪಕ್ಕ ಉರ್ಸೆಲ್ಲ ನಡೀತಿತ್ತು. ಸೊ ಕಸ್ಟಮರ್ಸ್ ಎಲ್ಲ ಬಲ್ಕಾಗಿ ಬಂದು ಒಂಚೂರು ಸ್ಟಾಕ್ ಖಾಲಿ ಆಗಿಬಿಟ್ಟಿತ್ತು. ಸೊ ಒಂಚೂರು ಸ್ಟಾಕ್ ತರ್ಸೋಣ ಅಂತ ಹೇಳ್ಬಿಟ್ಟು ಫೋನ್ ಮಾಡಿದ್ವಿ. ಅವರು ಕೊಟ್ಟರು ಏನು ಅಂದರೆ ಎಲ್ದೂರಿಗೆ ಬಸ್ ಇಲ್ಲ ಟೈಮ್ಗೆ ಅಂತ. ನಾವು ಅದಕ್ಕೆ ಏನು ಮಾಡಿರಿ, ಶ್ರೀನಿವಾಸ್ಪುರಕ್ಕೆ ಹಾಕ್ಬಿಡಿ ಅಂತ ಹೇಳಿದ್ರು. ಶ್ರೀನಿವಾಸ್ಪುರಕ್ಕೆ ಹಾಕಿದ್ದಾರೆ. ಬಸ್ ನೋಡಿದ್ರೆ 7:40ಕ್ಕೆಲ್ಲ ಬರುತ್ತೆ ಅಂದರೆ ಇವಾಗ ಆಲ್ರೆಡಿ 7:50 ಆಗಿದೆ, ಇನ್ನೂ ಬಸ್ ಬಂದಿಲ್ಲ. ಬಂದಿಲ್ಲ. ಅಲ್ಲೋಗಿ ಕೇಳಿದೆ, ಇಂಥ ಬಸ್ ನಂಬರ್ ಬಂದಿದೆ. ಅವರು ಹುಡ್ಕೋ ಹೋಗಿ, ಗೊತ್ತಿಲ್ಲ, ಅಲ್ಲಿರುತ್ತೆ ನೋಡಿ ಅಂತಾರೆ. ನಾವು ಇರೋದೇ ಅದಕ್ಕೆ, ಬಸ್ಸು ಬರೋದು ಯಾವಾಗ ಹೋಗೋದು ಯಾವಾಗ ಹೇಳೋಕ್ಕೆ. ನಂಗೆ ಗೊತ್ತಿಲ್ಲ ಅಂತಾರೆ. ಇರಲಿ, ಏನು ಮಾಡೋಕ್ಕಾಗಲ್ಲ, ಬಟ್ ಕಾಯೋಣ. ಓಕೆ, ಬಸ್ ಬರೋರ್ಗೆ ಕಾದು ಐಟಮ್ ತೊಗೊಂಡು ಹೋಗೋಣ. ಗೈಸ್, ಕೆಫೆಗೆ ಬಂದ್ವಿ, ಐಟಮ್ ಎಲ್ಲ ತೊಗೊಂಡು. ನನ್ನ ಫ್ರೆಂಡು ಕೇಳ್ದ ಏನಂತ, ಏನು ಮಚ್ಚ ಬರೀ ಇನ್ಸ್ಟಾಗ್ರಾಮಲ್ಲಿ 1000 ಫಾಲೋವರ್ಸ್ ಇಕ್ಕೊಂಡು ಯೂಟ್ಯೂಬಲ್ಲಿ ವೀಡಿಯೋಸ್ ಹಾಕ್ತಿದ್ಯಾ ಅಂತ. ಅದಕ್ಕೆ ನಾನು ಅವನಿಗೆ ಅಂತೆಲ್ಲ ಎಲ್ಲ ಹೇಳಿದೆ, ಏನೇ ಮಾಡಿದ್ರು ಇನ್ಸ್ಟಾಗ್ರಾಮಲ್ಲಿ ಫಾಲೋವರ್ಸು ಜಾಸ್ತಿ ಆಗ್ತಿಲ್ಲ, ಅದಕ್ಕೆ ಯೂಟ್ಯೂಬಲ್ಲಿ ಸಬ್ಸ್ಕ್ರೈಬರ್ಸ್ ಅದು ಜಾಸ್ತಿ ಮಾಡ್ಕೊಳ್ಳೋಣ ಅಂತ ಹೇಳ್ಬಿಟ್ಟು ಯೂಟ್ಯೂಬ್ ಕಡೆ ಬಂದಿದ್ದೀರಿ ಅಷ್ಟೇ. ಸೊ ಇವತ್ತು ಆಲ್ಮೋಸ್ಟ್ 10 ಆಯಿತು, ಇನ್ನೇನು ಕೆಫೆ ಕ್ಲೋಸಿಂಗ್ ಟೈಮು. ಆ್ಯಂಡ್ ಇವತ್ತಿನ ವಿಡಿಯೋ ಇದಾಗಿರುತ್ತೆ. ನಾಳೆ ಮತ್ತೆ ಇನ್ನೊಂದು ವಿಡಿಯೋದಲ್ಲಿ ಸಿಗೋಣ ಅಂತ ಹೇಳ್ತಾ ಬಾಯ್ ಬಾಯ್.